Hi, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಿಂದೆ ನಡೆದಿರುವಂತಹ SDA, FDA, KPSC ಮತ್ತು KE group C ಪರೀಕ್ಷೆಗಳಲ್ಲಿ ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನಃ ಕೇಳುತ್ತಿರುವ ಕೇಂದ್ರ ಸಾಹಿತ್ಯ ಪರೀಕ್ಷೆಗಳ ಕೃತಿಗಳನ್ನು ಪಟ್ಟಿ ಮಾಡಿ ತಿಳಿಸಿರುತ್ತೇವೆ. ಈ ಕೃತಿಗಳು ಬಹಳ ಮುಖ್ಯವಾಗಿರುತ್ತವೆ, ಹಾಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಸ್ಥಾಪನೆಯಾಗಿದ್ದು 1954ರಲ್ಲಿ. ಸ್ಥಳ ನವದೆಹಲಿ. ಇಂಗ್ಲಿಷ್ ಮತ್ತು ರಾಜಸ್ಥಾನಿ ಸೇರಿ ಭಾರತದ ಸಂವಿಧಾನದಲ್ಲಿರುವ 24 ಭಾಷೆಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೀಡಲಾಗುತ್ತದೆ. ಕನ್ನಡದ ಸಾಹಿತ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಕುವೆಂಪು. ಕನ್ನಡ ಸಾಹಿತ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಗೀತಾ ನಾಗಭೂಷಣ್. ಗೀತಾ ನಾಗಭೂಷಣ್ರವರ ಬದುಕು ಎಂಬ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಹಾಗೆಯೇ 2025ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರು KV Narayan. ನುಡಿಗಳ ಅಳಿವು ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಮೂರು ಕನ್ನಡಿಗರು ಯಾರೆಂದರೆ, ಮೊದಲನೆಯವರು ವಿ.ಕೃ. ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್ರವರು, ಎರಡನೆಯವರು UR Ananthamurthy, ಮೂರನೆಯವರು ಚಂದ್ರಶೇಖರ ಕಂಬಾರ್. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಸ್ತುತ ಅಧ್ಯಕ್ಷರು ಡಾಕ್ಟರ್ ಮಾಧವ ಕೌಶಿಕ್. ಕುವೆಂಪು ಶ್ರೀ ರಾಮಾಯಣ ದರ್ಶನಂ, Da Ra Bendre Aralu Maralu, Shivarama Karanth Yakshagana Bayalata, V Kru. Gokak Dyava Prithvi, UR Ananthamurthy Bharathipura, Masti Venkatesha Iyengar ಸಣ್ಣ ಕಥೆಗಳು, ಗಿರೀಶ್ ಕಾರ್ನಾಡ್ ಅವರ ತಲೆದಂಡ, ಚಂದ್ರಶೇಖರ ಕಂಬಾರ್ ಸಿರಿ ಸಂಪಿಗೆ. ಈ ಎಂಟು ಜನರು ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿದ್ದಾರೆ. ರಂ ಶ್ರೀ ಮುಗಳಿ ಕನ್ನಡ ಸಾಹಿತ್ಯ ಚರಿತ್ರೆ, ಪೂರ್ಣಚಂದ್ರ ತೇಜಸ್ವಿ ಚಿದಂಬರಂ ರಹಸ್ಯ, AR Krishnashastri Bangala ಕಾದಂಬರಿಕಾರ ಬಂಕಿಮಚಂದ್ರ, ಪು.ತಿ. ನರಸಿಂಹಾಚಾರ್ ಹಂಸ ದಮಯಂತಿ ಮತ್ತು ಇತರ ರೂಪಕಗಳು, DV Gundappa Shrimad Bhagavad Gita ತಾತ್ಪರ್ಯ, ಜೀವನ ಧರ್ಮಯೋಗ, ಗೋಪಾಲಕೃಷ್ಣ ಅಡಿಗರ ವರ್ಧಮಾನ, SL Bhyrappa Daatu, KN Narasimhaswamy ತೆರೆದ ಬಾಗಿಲು, ವೈದೇಹಿ ಕ್ರೌಂಚ ಪಕ್ಷಿಗಳು, AN Murthy Rao ಚಿತ್ರಗಳು ಪತ್ರಗಳು, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅಮೆರಿಕದಲ್ಲಿ ಗೋರೂರು, P Lankesh ಕಲ್ಲು ಕರಗುವ ಸಮಯ, ಚಿನ್ನಸ್ವಾಮಿ ಕಣವಿ ಜೀವಧ್ವನಿ, ಹ. ಮ. ನಾಯಕ ಸಂಪ್ರತಿ, ದೇವನೂರು ಮಹಾದೇವ ಕುಸುಮಬಾಲೆ, ಎಚ್. ತಿಪ್ಪೇರುದ್ರಸ್ವಾಮಿ ಕನ್ನಡ ಸಂಸ್ಕೃತಿ ಸಮೀಕ್ಷೆ, ತಾರಾ ಸುಬ್ರಾಯ ದುರ್ಗಾಸ್ತಮನ, GS Shivarudrappa Kavyartha Chintana, M. Shivaram Manamanthana, V. Sitaramayya Aralu Baralu, BGL Swami ಹಸಿರುವನ್ನು, ಚದುರಂಗ ವೈಶಾಖ, ವ್ಯಾಸರಾಯ ಬಲ್ಲಾಳ ಬಂಡಾಯ, ಅದ್ಯರಂಗಾಚಾರ್ಯ ಕಾಳಿದಾಸ, ಅದ್ಯರಂಗಾಚಾರ್ಯ ಕಾಳಿದಾಸ, ಚದುರಂಗ ವೈಶಾಖ, SS Busanuru Math, SS Busanuru Math ಶೂನ್ಯ ಸಂಪಾದನೆಯ ಪರಾಮರ್ಶೆ, ಬಿ. ಪುಟ್ಟಸ್ವಾಮಯ್ಯ ಕ್ರಾಂತಿ ಕಲ್ಯಾಣ, ದೇವುಡು ನರಸಿಂಹಶಾಸ್ತ್ರಿ ಮಹಾಕ್ಷತ್ರಿಯ. ಇದೇ ರೀತಿಯಾಗಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿದ ವಿಷಯವಾರು ಪ್ರಶ್ನೆಗಳು ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.